ಹಲೋ ಗಾಯ್ಸ್, ಈಗ ಬರ್ತಾ ಇರೋ bigg boss ನ ಲೈವ್ ಅಪ್ಡೇಟ್ಸ್ ಏನು ಅಂತ ಅಂದ್ರೆ, ನಾನು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದೆ ರಜತ್ ಅವರು ಎವಿಕ್ಟ್ ಆಗಿದ್ದಾರೆ ಅಂತ ಹೇಳಿದೆ. ಆದ್ರೆ ರಜತ್ ಅವರ ಹೆಸರಿನ ಬದಲಾಗಿ ಈಗ ಹೆಚ್ಚಾಗಿ ಕೇಳಿ ಬರ್ತಾ ಇರುವಂತ ಹೆಸರು ಯಾವ್ದು ಅಂತಂದ್ರೆ ಭವ್ಯ ಗೌಡ. ಭವ್ಯ ಗೌಡ ಅವರು ಈಗ ಅವರೇ ಎಲಿಮಿನೇಟ್ ಆಗಿ ಹೊರಗಡೆ ಹೋಗಿದ್ದಾರೆ, ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅನ್ನುವಂತ ಒಂದು ವಿಚಾರ ಕೇಳಿ ಬರ್ತಾ ಇದೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ರು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಯಾರು ಅಂತಂದ್ರೆ ಈಗ ಇರುವ ಆರು ಸ್ಪರ್ಧಿಗಳಲ್ಲಿ ಯಾರು ಎವಿಕ್ಟ್ ಆಗಿ ಹೊರಗಡೆ ಹೋಗ್ತಾರೆ, ಉಳಿಯುವವರು ಐವರು ಯಾರು ಮತ್ತೆ ಹೋಗುವವರು ಯಾರು ಅನ್ನೋ ಈ ಒಂದು ಕಟ್ಟಕಡೆಯ ಪ್ರಶ್ನೆ ಕಾಡ್ತಾ ಇದೆ. ಸೊ ಹೀಗೆ ನಾನು ಒಂದಿಷ್ಟು ಲೈವ್ ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಹೋಗ್ತೀನಿ, ನನ್ನನ್ನ ಫಾಲೋ ಮಾಡ್ತಾ ಹೋಗಿ. ಮತ್ತೆ ಒಂದಿಷ್ಟು ವಿಚಾರಗಳು ಹರಿದಾಡ್ತಾ ಇದ್ವು. ಭವ್ಯ ಅವ್ರನ್ನ ಉಳಿಸ್ಕೊಳ್ತಾರೆ, ಯಾಕಂತಂದ್ರೆ ಕಲರ್ಸ್ ಕನ್ನಡದ ಪುತ್ರಿ, ಮತ್ತೆ ಕಲರ್ಸ್ ಕನ್ನಡದಲ್ಲಿ ಅವರು ಸೀರಿಯಲ್ ಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಅವರು ಅಲ್ಲಿಂದನೇ ಗುರುತಿಸ್ಕೊಂಡಿರೋ ಕಾರಣಕ್ಕಾಗಿ ಅವ್ರನ್ನ ಸೇವ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಸೊ ಆ ಹೆಸರನ್ನ ಅವರು ಇದನ್ ಮಾಡ್ಕೋಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಕಲರ್ಸ್ ಕನ್ನಡದವರು ಬೇಗ ಅತಿ ವೇಗವಾಗಿ ಭವ್ಯ ಅವ್ರನ್ನ ಎವಿಕ್ಟ್ ಮಾಡಿ ಹೊರಗಡೆ ಕಳಿಸಿದ್ರ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಹಲವು ಆಟಗಳನ್ನ ನೀವು ಗಮನಿಸ್ಕೊಂಡೇ ಬಂದಿದ್ದೀರಾ, ಅವರು ಮೋಸ ಮಾಡಿದ್ದಾರೆ, ಮತ್ತೆ ಆಟದಲ್ಲಿ ತಪ್ಪುಗಳನ್ನ ಮಾಡಿದ್ದಾರೆ, ಕೆಲವೊಂದಿಷ್ಟು ತಪ್ಪುಗಳ ಆಟವನ್ನ ಆಡಿದ್ದಾರೆ, ತಪ್ಪು ಮಾತನಾಡಿದ್ದಾರೆ. ಸೊ ಇದೆಲ್ಲವನ್ನ ನೋಡಿ ಬಂದಿರುವಂತ ಜನ ಅವರಿಗೆ ಕಡಿಮೆ ಓಟುಗಳನ್ನ ಹಾಕಿದ್ದಾರಾ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಅರವತ್ನಾಲ್ಕು ಲಕ್ಷ ಓಟು ಇದು ತುಂಬಾ ಲೀಸ್ಟ್ ಅಂತ ಅರ್ಥ ಮಾಡ್ಕೊಳ್ಳಿ. ಎಷ್ಟೊಂದು ಓಟುಗಳಿದೆ, ಅರವತ್ನಾಲ್ಕು ಲಕ್ಷ ಓಟನ್ನ ಈಗ ಭವ್ಯ ಅವರು ಪಡೆದು ಅವರು ಎವಿಕ್ಟ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ನೋಡೋಣ ರಜತ್ ಅವರು ಎವಿಕ್ಟ್ ಆದ್ರ ಅಥವಾ ಭವ್ಯ ಎವಿಕ್ಟ್ ಆದ್ರ ಅಂತ ಹೇಳಿ. ರಜತ್ ಅವರು ಎವಿಕ್ಟ್ ಆಗಿದ್ರು ಅಂತ ಹೇಳಿ ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ, ಬಟ್ ಇವಾಗ ಭವ್ಯ ಹೆಸರು ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ಭವ್ಯ ಮತ್ತು ರಜತ್ ಅವರನ್ನ ತೂಗಿದ್ರೆ ಇಲ್ಲಿ ಭವ್ಯಗಿಂತ ರಜತ್ ಅವರ ಎಂಟರ್ಟೈನ್ಮೆಂಟ್ ಮತ್ತೆ bigg boss ಮನೆಗೆ ಕೊಟ್ಟಿರುವಂತ ಕಾಂಟ್ರಿಬ್ಯೂಷನ್ ಹೆಚ್ಚಾಗೇ ಇದೆ. ಯಾಕಂತಂದ್ರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ, ಮತ್ತೆ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ, ಮತ್ತೆ ಎಲ್ಲರನ್ನೂ ಕೂಡ ನಕ್ಕು ನಗಿಸಿದ್ದಾರೆ. ಸೊ ಅವರ ಕಾಂಟ್ರಿಬ್ಯೂಷನ್ ಹೆಚ್ಚಾಗಿರೋ ಕಾರಣಕ್ಕಾಗಿ ರಜತ್ ಅವರನ್ನ ಉಳಿಸ್ಕೊಂಡಿದ್ದಾರೆ, ಅವರು ಟಾಪ್ ಫೈವ್ ಅಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಭವ್ಯ ಅವರು ಈಗ ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ನೋಡೋಣ, ಎಲ್ಲರೂ ಕೂಡ ಈ ಒಂದು ವೇಟಿಂಗ್ ಅಲ್ಲಿ ಇದ್ದಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಪ್ಡೇಟ್ ನೊಂದಿಗೆ ಸಿಗ್ತೀನಿ. ನಮಸ್ಕಾರ.